ಕನ್ನಡ ವಿಷಯ ಚಟುವಟಿಕೆ ಮಾಡ್ತಾ ಇದ್ರಲ್ಲ, ಪ್ರಗತಿ ನೋಟ ನೋಡಿ ಬಂದು ಕೂತ್ರಾ? ಎಷ್ಟನೇ ಚಟುವಟಿಕೆ ಬಂದಿದೆ?
8.5.
8.5. ಏನಿದೆ?
ಓದಿ ಬರೆ.
ಓದಿ ಬರೆ. ಇವತ್ತೆಷ್ಟು ಡೇಟು?
13-1-2025.
ಅಲ್ಲಿ ಬರ್ದೇ ಇಲ್ಲ, 13-1-2025 ಅಂತ ಬರಿಬೇಕಲ್ಲ ಡೇಟು. ಡೇಟ್ ಬರಿಬೇಕು ಆಮೇಲೆ, ಆಯಿತಾ? ಎಷ್ಟನೇ ಗುಂಪಲ್ಲಿ ಚಟುವಟಿಕೆ ಮಾಡ್ತಾಯಿದ್ದೀರಾ?
ಎರಡನೇ ಗುಂಪು.
ಹಾಂ, ಲೋಗೋ ಯಾವುದಿದೆ?
ಪುಸ್ತಕ ಲೇಖನ.
ಪುಸ್ತಕ ಮತ್ತು ಲೇಖನಿ, ಹೌದಲ್ವಾ? ಓದು ಸಾನ್ವಿತಾ, ನೀನು ಏನು ಪದಗಳನ್ನು ಓದಿ ಬರ್ದಿದೀಯ ಅಂತ ಮನೇಲಿ ಬರ್ಕೊ ಬಂದಿದ್ದಲ್ಲ ಇದು? ಹಾಂ, ಓದು ನೋಡೋಣ, ಏನು ಪದಗಳು ಓದಿ ಬರ್ದಿದೀಯ ಅಂತ.
ಕುಬ್ಜ.
ಹಾಂ, ನೀವು ಹೇಳ್ಬೇಡಿ, ಅವಳು ಹೇಳ್ತಾಳೆ.
ಕುಬ್ಜ, ಬೆಟ್ಟ, ಹಲ್ವ, ಹಬ್ಬ, ಹೆಬ್ಬಾವು, ಕಣ್ಣೀರು, ಹೆಜ್ಜೇನು, ಹೆಬ್ಬಾಗಿಲು, ಸುಟ್ಟಗಾಯ.
Very good, very good. Samarth, ನೀನು ಹೇಳು. ಎಲ್ಲೆಲ್ಲಿ ನಿನ್ನ ಮುಖ ತೋರಿಸು. ಹಾಂ, ವೆರಿ ಗುಡ್. ಹಾಂ, ಹೇಳು.
ಕುಬ್ಜ, ಬೆಟ್ಟ, ಹಲ್ವ, ಹಲ್ವ, ಹಬ್ಬ, ಹೆಬ್ಬಾವು, ಕಣ್ಣೀರು, ಹೆಜ್ಜೇನು, ಹೆಬ್ಬಾಗಿಲು, ಸುಟ್ಟಗಾಯ.
ಹಾಂ, ನೆಕ್ಸ್ಟು ನೀನು ಸಮರ್ಥ, ಇನ್ನೊಂದು.
ಕುಬ್ಜ, ಬೆಟ್ಟ, ಹಲ್ವ, ಹಬ್ಬ, ಹೆಬ್ಬಾವು, ಕಣ್ಣೀರು, ಹೆಜ್ಜೇನು, ಹೆಬ್ಬಾಗಿಲು, ಸುಟ್ಟಗಾಯ.
Very good. Next Maithili. ಒಂದು ನಿಮಿಷ. ಹಾಂ.
ಕುಬ್ಜ, ಬೆಟ್ಟ, ಹಲ್ವ, ಹಬ್ಬ, ಹೆಬ್ಬಾವು, ಕಣ್ಣೀರು, ಹೆಜ್ಜೇನು, ಹೆಬ್ಬಾಗಿಲು, ಸುಟ್ಟಗಾಯ.
ನೆಕ್ಸ್ಟು ತರುಣ್, ನೀನು ಓದು.
ಕುಬ್ಜ, ಬೆಟ್ಟ, ಹಲ್ವ, ಹಬ್ಬ, ಹೆಬ್ಬಾವು, ಕಣ್ಣೀರು, ಹೆಜ್ಜೇನು, ಹೆಬ್ಬಾಗಿಲು, ಸುಟ್ಟಗಾಯ.
ಅರ್ಥ ಆಯ್ತಾ ಒತ್ತಕ್ಷರದ ಪದಗಳು ಹೇಗೆ ಓದೋದು ಅಂತ? ಕಷ್ಟ ಆಗ್ತಿದೆಯಾ ನಿಮಗೆ? ಇಲ್ಲ. ಇದು ಮನೇಲಿ ಪ್ರಾಕ್ಟೀಸ್ ಮಾಡಿದ್ರಲ್ವಾ? ಸ್ಕೂಲಲ್ಲೂ ಪ್ರಾಕ್ಟೀಸ್ ಮಾಡಿದ್ರಿ, ಜೊತೆಗೆ ಮನೆಯಲ್ಲೂ ಓದ್ಕೊ ಬಂದಿದ್ದೀರಾ, ಹೌದಲ್ವಾ? ಅದಕ್ಕೆ ಹೇಗನ್ಸುತ್ತೆ ನಿಮಗೆ? ಚೆನ್ನಾಗಿದೆ ಅನ್ಸುತ್ತೆ, ಮತ್ತೆ ಓದ್ಲಿಕ್ಕೆ ಸುಲಭ ಆಗ್ತಾ ಇದೆ, ಹೌದಲ್ವಾ? ಈಗ ಇದನ್ನ ಬರ್ದಾಯ್ತಲ್ವಾ, ಇದೇ ಪದಗಳನ್ನು ಪುನಃ ನೀವು ಒಂದ್ಗೆರೆ ನೋಟ್ಬುಕ್ಕಲ್ಲಿ ಬರಿಬೇಕು. ಆಮೇಲೆ ಅದು ಮುಂದಿನ ಚಟುವಟಿಕೆಗೆ ಹೋಗಬೇಕು. ಮನೇಲಲ್ಲ, ಇಲ್ಲೇ ಕೂತ್ ಬರೀರಿ. ಈಗೆಲ್ಲ ಬರುತ್ತಲ್ಲ ಓದಲಿಕ್ಕೆ, ಈಗ ಅದನ್ನು ಬರೀರಿ. ಇಲ್ಲ ಅಂತ ಅಂದರೆ ನೀವು ಚಾಕ್ ಪೀಸಲ್ಲಿ ನೆಲದಲ್ಲಿ ಬರೆದ್ಬಿಟ್ಟು ಅದ್ರ ಮೇಲೆ ಕಲ್ಲನ್ನು ಜೋಡಿಸೋದ್ರ ಮೂಲಕನೂ ನೀವು ಮಾಡ್ಬೋದು ಪ್ರಾಕ್ಟೀಸನ್ನು. ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿದರೆ ಉತ್ತಲೇಖನ ಕೊಡಬೇಕಾದ್ರೆಲ್ಲ ತಲೆ ಒಳಗಡೆ ನೀಟಾಗಿ ಉಳಿಯುತ್ತೆ ಅನ್ನೋ ದೃಷ್ಟಿಯಿಂದ. ಅರ್ಥ ಆಯ್ತಾ? ಹಾಂ, ವೆರಿ ಗುಡ್. ಚೆನ್ನಾಗಿ ಓದಿದ್ರಿ ಎಲ್ಲರೂ. ಇದೇ ಥರ ಓದ್ಕೊಂಡು ಬರಬೇಕು ಮನೇಲಿ, ಹೌದಲ್ಲ? ಹಾಂ ಹಾಂ.